ಆತ್ಮೀಯ ವೀಕ್ಷಕರೇ, ಇವತ್ತು ನಾವು ಮಂಡ್ಯ ಜಿಲ್ಲೆ ಕೆ ಆರ್ ಪೇಟೆ ತಾಲೂಕು ಶಿವರಾಮೇಗೌಡರು ಪ್ರಗತಿಪರ ರೈತರು ಮತ್ತು ನಿವೃತ್ತ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದಂಥ ಶಿವರಾಮೇಗೌಡರು ಇವರು ನಮ್ಮ ತೋಟದಲ್ಲಿ ಮಳೆಗಾಲದಲ್ಲಿ ಸಾಕಷ್ಟು ನೀರಿರುತ್ತೆ, ಬೇಸಿಗೆಯಲ್ಲಿ ನೀರು ಕಡಿಮೆ ಆಗ್ಬಿಡುತ್ತೆ, ಹಾಗಾಗಿ ನಮ್ಮ ಮೂರು ಬೋರ್ವೆಲ್ಗಳನ್ನ ರೀಚಾರ್ಜ್ ಮಾಡಬೇಕು, ಬನ್ನಿ ಒಂದು ಯೋಜನೆಯನ್ನು ರೂಪಿಸ್ಕೊಡಿ ಅಂತೇಳಿ ಕೇಳ್ಕೊಂಡಿದ್ದಾರೆ. ಹಾಗಾಗಿ ಇವತ್ತು ಇಲ್ಲಿ ಬಂದಿದ್ದೀವಿ. ಇವರ ಜಮೀನನ್ನ ಪರಿಶೀಲನೆ ಮಾಡಿ ಬೋರ್ವೆಲ್ ರೀಚಾರ್ಜ್ ಮಾಡ್ಲಿಕ್ಕೆ ಬರುತ್ತೋ ಅಥವಾ ಈ ಮಳೆ ನೀರನ್ನ ಕೃಷಿ ಹೊಂಡಕ್ಕೆ ತುಂಬಿಸಿ ಈ ಒಂದು ಜಮೀನನ್ನ ನೀರಾವರಿ ಮಾಡ್ಲಿಕ್ಕೆ ಬರುತ್ತೋ ಅಂತೇಳಿ ಒಂದು ಯೋಜನೆಯನ್ನ ರೂಪಿಸಕ್ಕೆ ಬಂದಿದ್ದೀವಿ. ಬನ್ನಿ ಸ್ನೇಹಿತರೆ, ನಮ್ಮ ಪ್ರಗತಿಪರ ರೈತರು ಮತ್ತು ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದಂಥ ಶಿವರಾಮೇಗೌಡರನ್ನು ಮಾತಾಡ್ಸೋಣ. ಸರ್, ತಮ್ಮ ಪರಿಚಯ ಮಾಡ್ಕೊಡಿ ಸರ್.
ನಾನು ಶಿವರಾಮೇಗೌಡ ಅಂತ ನಿವೃತ್ತ ಕ್ಷೇತ್ರ ಶಿಕ್ಷಣಾಧಿಕಾರಿ. ಇಲ್ಲಿ ನಮ್ಮದು ಪಿತ್ರಾರ್ಜಿತ ಆಸ್ತಿ ಒಂದು ನಾಲ್ಕು ಎಕರೆ ತೋಟ ಮಾಡಿ ಮೂರು ಬೋರ್ವೆಲ್ಗಳಿದೆ. ಅದರಲ್ಲಿ ಒಂದು ಹೊರಟೋಗಿದೆ, ಇನ್ನು ಎರಡು ಓಡ್ತಾ ಇದೆ. ಮಳೆಗಾಲದಲ್ಲಿ ಬೋರ್ವೆಲ್ಗಳು ಉಕ್ಕುತ್ತದೆ, ನೀರು ಸಾಕಷ್ಟು ಇರ್ತದೆ. ಆದರೆ ಬೇಸಿಗೆ ಕಾಲದಲ್ಲಿ ಇದ್ದಕ್ಕಿದ್ದಾಗೆ ಕಡಿಮೆ ಆಗೋಗ್ತದೆ. ಅದು ನಮ್ಮ ತೋಟಕ್ಕೆ ನೀರು ಸಾಕಾಗೋದಿಲ್ಲ, ಅಡಿಕೆ ತೋಟಕ್ಕೂ ತೊಂದರೆ ಆಗ್ತದೆ ಅನ್ನೋ ಒಂದು ಆತಂಕದಲ್ಲಿ ನಮ್ಮ ಮಾನ್ಯ ರಮೇಶ್ ಗೌಡ್ರ, ಜಲತಜ್ಞ ರಮೇಶ್ ಗೌಡ್ರನ್ನ ನಾನು ಸಂಪರ್ಕ ಮಾಡಿ ನಮ್ಮ ಬೋರ್ವೆಲ್ಗಳನ್ನು ಏನಾದರೂ ಮಾಡಿ ರೀಚಾರ್ಜ್ ಮಾಡಿ ನಮಗೆ ನೀರಿನ ತೊಂದರೆ ಆಗದಂತೆ ಅದನ್ನು ಸಮಸ್ಯೆನ ಬಗೆಹರಿಸ್ಕೊಡಿ ಅಂತ ನಾನು ಅವರಿಗೆ ದೂರವಾಣಿ ಮುಖಾಂತರ ಮನವಿ ಮಾಡಿಕೊಂಡೆ. ಅವರು ಈ ದಿವಸ ಬಂದು ನಮ್ಮ ತೋಟವನ್ನು ಪರಿಶೀಲನೆ ಮಾಡಿದ್ದಾರೆ.
ಸರ್, ಈ ಒಂದು ಬೋರ್ವೆಲ್ ಕೋರ್ಸ್ ಎಷ್ಟು ವರ್ಷ ಆಯಿತು?
ಇದು ಕೊರ್ಸಿ ಆಗಲೇ ಒಂದು ಏಳು ಎಂಟು ವರ್ಷ ಆಗಿದೆ.
ಎಂಟು ವರ್ಷ ಆಗಿದೆ.
ಹಾಂ,
ಎಂಟು ವರ್ಷ ಆಗಿದೆ. ಎಷ್ಟು ಅಡಿ ಆಳ ಇದೆ ಸರ್ ಇದು?
ಇನ್ನೂರೈವತ್ತಡಿ ಇದೆ.
ಇನ್ನೂರೈವತ್ತು ಅಡಿ ಆಳ ಇದೆ.
ಹ್ಞೂ,
ಮಳೆಗಾಲದಲ್ಲಿ ನೀರು ಬರುತ್ತೆ.
ಮಳೆಗಾಲದಲ್ಲಿ ನೀರು ಬರುತ್ತೆ, ನೀರು ಉಕ್ತದೆ,
ನೀರು ಈ ರಂಧ್ರದಿಂದ ಉಕ್ಕುತ್ತಾ?
ಮೇಲಿಂದ ಉಕ್ತದೆ, ಹ್ಞೂ, ಮೇಲೆ ಹಾಗೆ ಉಕ್ತದೆ.
ಮೇಲ್ಗಡೆ ಉಕ್ಕುತ್ತೆ. ಮೋಟ್ರ್ ಆನ್ ಮಾಡೋದೇ ಬೇಡ, ಹಾಗೆ ಉಕ್ಕುತ್ತೆ. ಅಂದರೆ ಇಲ್ಲಿ ನಿಮ್ಮ ಸಮೀಪದಲ್ಲಿ ಕೆರೆ ಇರೋದ್ರಿಂದ ಕೆರೆ ನೀರು ಜೌಪು ಇದರೊಳಗಡೆ ಉಕ್ಕುತ್ತೆ.
ಕೆರೆ ಇದೆ, ಉಕ್ಕುತ್ತೆ,
ಬೇಸಿಗೆಯಲ್ಲಿ ನೀರು ಕಡಿಮೆ ಆಗಿಬಿಡುತ್ತೆ.
ಕಡಿಮೆ ಆಗುತ್ತೆ.
ಅಂದರೆ ನಿಮ್ಮ ಭೂಮಿಯಲ್ಲಿ ಇದು ಆಳದಲ್ಲಿ ಜಲ ಇಲ್ಲ, ಮೇಲ್ಭಾಗದಲ್ಲಿರ್ತಕ್ಕಂಥ ಬಸಿ ನೀರು ಈ ಒಂದು ಬೋರ್ವೆಲ್ಲಿ ಮಳೆಗಾಲದಲ್ಲಿ ನೀರು ಬರುತ್ತೆ, ಬೇಸಿಗೆಯಲ್ಲಿ ನೀರು ಕಡಿಮೆ ಆಗುತ್ತೆ.
ಕರೆಕ್ಟ್. ಹ್ಞೂ, ಕೆರೆ ನೀರು ಸೀದೋದ್ಮೇಲೆ ಇಲ್ಲೂ ಕಡಿಮೆ ಆಗೋಗುತ್ತೆ, ಇಲ್ಲೂ ಇದು ಕಡಿಮೆ ಆಗುತ್ತೆ.
ಕೆರೆ ನೀರು ಯಾವಾಗ ಕಡಿಮೆ ಆಗುತ್ತೆ ಆವಾಗ ಈ ಬೋರ್ವೆಲ್ ಕೂಡ ಸಹಜವಾಗಿ ನೀರು ಕಡಿಮೆ ಆಗುತ್ತೆ.
ಹ್ಞೂ
ಹಾಗಾಗಿ ನಾವು ಬೋರ್ವೆಲ್ ರೀಚಾರ್ಜ್ ಮಾಡೋದು ಮಳೆಗಾಲದಲ್ಲೇ ಆಗಿರೋದ್ರಿಂದ ಮಳೆಗಾಲದಲ್ಲಿ ನಾವು ಇದಕ್ಕೆ ನೀರನ್ನು ಕೊಡಲಿಕ್ಕೆ ಆಗೋದಿಲ್ಲ.
ಹ್ಞೂ
ಅದಕ್ಕೋಸ್ಕರ ಈ ಒಂದು ಬೋರ್ವೆಲ್ನ ರೀಚಾರ್ಜ್ ಮಾಡಲಿಕ್ಕೆ ಯೋಗ್ಯ ಇಲ್ಲ ಅಂತೇಳಿ ಮೇಲ್ನೋಟಕ್ಕೆ ಕಂಡು ಬರುತ್ತೆ.
ಹ್ಞೂ
ಬೇಸಿಗೆಯಲ್ಲಿ ನಾವು ನೀರು ಕೊಡಲಿಕ್ಕೆ ನೀರಿರಲ್ಲ, ಮಳೆಗಾಲದಲ್ಲಿ ನೀರು ಕೊಡೋಣ ಅಂದರೆ ಇದರಿಂದನೇ ನೀರು ಹೊರಗೆ ಬರುತ್ತೆ.
ನೀರಿರಲ್ಲ, ಬರುತ್ತೆ.
ಹಾಗಾಗಿ ಈ ಒಂದು ಬೋರ್ವೆಲ್ಲು ರೀಚಾರ್ಜ್ ಮಾಡಲಿಕ್ಕೆ ಬರೋದಿಲ್ಲ.
ಹ್ಞೂ
ಮತ್ತೊಂದು ಬೋರ್ವೆಲ್ ಇದೆಯಲ್ಲ, ಅದನ್ನು ನೋಡೋಣ ಸರ್.
ಹ್ಞೂ
ಸರ್, ಈ ಒಂದು ಬೋರ್ವೆಲ್ ಕೊರೆಸಿ ಎಷ್ಟು ವರ್ಷ ಆಯಿತು? ಏನಕ್ಕೆ ಮುಚ್ಚಿಬಿಟ್ಟಿರ ಈ ಒಂದು ಬೋರ್ವೆಲ್?
ಇದು ಸುಮಾರು ಒಂಬತ್ತು ವರ್ಷ ಆಯಿತು, ಒಂಬತ್ತು ಹತ್ತು ವರ್ಷ ಆಗಿರ್ಬೋದು.
ಹಾಂ ಹಾಂ
ಇದು ನೀರು ಬರಲಿಲ್ಲ, ಕೊನೆ ಸ್ಟಾಪ್ ಮಾಡಿಬಿಟ್ಟು ಬೇರೆ ಕಡೆ ಬೋರ್ ತೆಗೆಸ್ತು.
ಮೊದಲು ನೀರು ಬರ್ತಾ ಇತ್ತಾ?
ಬರ್ತಾ ಇತ್ತು ನೀರು,
ಎಷ್ಟು ಬರ್ತಾ ಇತ್ತು?
ಅದು ಒಂದು ಎರಡು ಇಂಚು ಬರ್ತಾ ಇತ್ತು ನೀರು.
ಬರ್ತಾ ಇತ್ತು.
ಹ್ಞೂ,
ಯಾವಾಗ ಇದರಲ್ಲಿ ಕಡಿಮೆ ಆಗಿದ್ದು ನೀರು?
ನೀರು ಆಗಲೇ ಎಂಟು ವರ್ಷ ಆಯಿತು.
ಈ ಒಂದು ಬೋರ್ವೆಲ್ ಕೂಡ ಒಂದು ಪರೀಕ್ಷೆಯನ್ನು ಮಾಡಿ, ಮಳೆಗಾಲದಲ್ಲೇ, ಬೇಸಿಗೆಯಲ್ಲಿ ಬೇಡ, ಬೇಸಿಗೆಯಲ್ಲಿ ಪರೀಕ್ಷೆ ಮಾಡಿದ್ರೆ ಕೆಲವು ಸಲ ಬೇಸಿಗೆಯಲ್ಲಿ ನೀರು ತಗೊಳುತ್ತೆ, ಮಳೆಗಾಲದಲ್ಲಿ ನೀರು ತಗೊಳ್ಳಲ್ಲ.
ಸರಿ.
ಇದು ಕ್ಯಾಪ್ ಖಾಲಿ ಇದೆ, ನಿಮ್ಮ ಹಳ್ಳದಲ್ಲಿ ನೀರು ಬರುತ್ತೆ. ಆ ಹಳ್ಳದ ಮೂಲಕ ಒಂದು ಪೈಪ್ ಇಟ್ಟು ಮೋಟ್ರ್ ಇಟ್ಟು ಇದಕ್ಕೆ ನೀರನ್ನ ಕೊಟ್ಟು ನೋಡೋಣ.
ಹ್ಞೂ
ಈ ಒಂದು ಬೋರ್ವೆಲ್ಲಿ ನೀರು ಮಳೆಗಾಲದಲ್ಲೂ ಕೂಡ ತಗೊಳ್ತಾ ಹೋಯ್ತು ಅಂದರೆ ಇದು ರೀಚಾರ್ಜಿಗೆ ಯೋಗ್ಯ ಅಂತೇಳಿ ಕನ್ಸಿಡರ್ ಮಾಡಿ ಇದಕ್ಕೆ ರೀಚಾರ್ಜ್ ಫಿಟ್ಟನ್ನು ಮಾಡೋ ಅಂತ ಯೋಜನೆ ಮಾಡೋಣ. ಮೊದಲೇ ದುಡ್ಡು ಖರ್ಚು ಮಾಡಿಬಿಟ್ಟು ವ್ಯರ್ಥ ಮಾಡ್ಕೊಂಡು ಆಮೇಲೆ ಇದೇನಪ್ಪ ಇದು ಇಷ್ಟೆಲ್ಲ ಖರ್ಚು ಮಾಡಿದ್ವಿ, ಬೋರ್ವೆಲ್ ರೀಚಾರ್ಜ್ ಆಗಲಿಲ್ಲ, ಮತ್ತು ನಮಗೆ ಬೇಸಿಗೆಯಲ್ಲಿ ನೀರು ಬರಲಿಲ್ಲ ಅನ್ನೋ ರೀತಿಯಲ್ಲಾಗುತ್ತೆ. ಹಾಗಾಗಿ ಇದನ್ನು ಕೂಡ ಒಂದು ಪರೀಕ್ಷೆಯನ್ನು ಮಾಡಿ ಈ ಮಳೆಗಾಲದಲ್ಲಿ ಈಗಲೇ ಪರೀಕ್ಷೆ ಮಾಡೋಣ. ಇದು ಒಳ್ಳೆ ಮಳೆ ಮಳೆ ಬರ್ತಾ ಇದೆ, ಈಗ ಮಳೆಗಾಲನೇ ಇದೆ. ಪರೀಕ್ಷೆಯನ್ನು ಮಾಡಿ ಯಶಸ್ವಿ ಆದರೆ ಇದನ್ನು ರೀಚಾರ್ಜ್ ಮಾಡೋಣ. ನಿಮಗೆ ತುಂಬ ಸುಲಭವಾದಂಥ ಒಂದು ದಾರಿ ಅಂದರೆ ಕೃಷಿ ಹೊಂಡ ಮಾಡೋದು ಮತ್ತು ಶಾಶ್ವತ ಪರಿಹಾರ.
ಹ್ಞೂ
ಈಗ ನೋಡಿ, ನೀರಾವರಿ ಯೋಜನೆ ಅಂತ ಹೇಳಿದ್ರೆ ಕೆರೆ ಇದರಲ್ಲಿ ಡ್ಯಾಮಲ್ಲಿ ಮಳೆ ಬರಬೇಕು, ಮಳೆ ಬಂದು ಡ್ಯಾಮಲ್ಲಿ ನೀರು ಸ್ಟೋರೇಜ್ ಆಗಬೇಕು.
ಹ್ಞೂ
ಸ್ಟೋರೇಜ್ ಆದಂಥ ನೀರು ಕಾಲುವೆ ಮೂಲಕ ಸರ್ಕಾರ ಹರಿಸಿದ್ರೆ, ನೀರಾವರಿ ಇಲಾಖೆ ಹರಿಸಿದ್ರೆ ನಿಮ್ಮ ಭೂಮಿ ನೀರಾವರಿ. ಆದರೆ ನಿಮ್ಮ ಭೂಮಿಯನ್ನು ಮಳೆ ನೀರಿದೆ, ಪಕ್ಕದಲ್ಲೇ ಕೆರೆ ಇದೆ, ಕಾಲುವೆ ಇದೆ, ಈ ಎಲ್ಲ ಕಾಲುವೆ ನೀರನ್ನ ಮಳೆಗಾಲದಲ್ಲಿ ಈ ಕಾಲುವೆ ಇದೆಯಲ್ಲ, ಈ ಕಾಲುವೆಯಲ್ಲಿ ನೀರು ತುಂಬ ಹರಿಯುತ್ತೆ ಅಂತ ನೀವೇ ಹೇಳ್ತೀರಿ.
ಹ್ಞೂ
ಇನ್ನು ಮಳೆ ಜೋರಾಗಿಲ್ಲ, ಕಾಲುವೆ ಖಾಲಿ ಇದೆ ಅಲ್ವಾ?
ಹ್ಞೂ ಹ್ಞೂ
ಈ ಕಾಲುವೆಯಲ್ಲಿ ನೀರು ಹರಿಬೇಕಾದ್ರೆ ನಿಮ್ಮ ಕೃಷಿ ಹೊಂಡಕ್ಕೆ ತುಂಬಿಸ್ಕೊಂಡ್ರೆ ಕನಿಷ್ಠ ಒಂದು ಕೋಟಿ ಒಂದೂವರೆ ಕೋಟಿ ಲೀಟ್ರ್ ನೀರನ್ನ ನೀವು ಹಿಡ್ದಿಡ್ಬೋದಾ ಮಳೆಗಾಲದಲ್ಲಿ?
ಹೌದು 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 ಓ ಬರ್ತದೆ.
ಅಷ್ಟು ನೀರು ಬರುತ್ತಾ? ಹಾಗಿದ್ರೆ ಖಂಡಿತವಾಗ್ಲೂ ನೀವು ಕೃಷಿ ಹೊಂಡ ಮಾಡಿದ್ರೆ ಶಾಶ್ವತವಾಗಿ ಬೇಸಿಗೆಯಲ್ಲಿ ನಿಮಗೇನು ಒಂದು ಮೂರು ತಿಂಗಳು ನಾಲ್ಕು ತಿಂಗಳು ನೀರು ಬೇಕಾಗುತ್ತೋ, ಎಷ್ಟು ಪ್ರಮಾಣದಲ್ಲಿ ಬೇಕಾಗುತ್ತೆ ಅಂತ ಒಂದು ಅಂದಾಜು ಮಾಡಿ ಅಷ್ಟು ಕೋಟಿ ನೀರನ್ನ ಸಂಗ್ರಹಿಸೋದಕ್ಕೆ ಯೋಜನೆಯನ್ನು ರೂಪಿಸಿದ್ರೆ ಖಂಡಿತವಾಗ್ಲೂ ನಿಮ್ಮ ಭೂಮಿಯನ್ನು ವರ್ಷ ಪೂರ್ತಿ ನೀರಾವರಿ ಮಾಡ್ಕೋಬೋದು ಸರ್.
ಹ್ಞೂ ಹ್ಞೂ ಅದೇ ಸೂಕ್ತ ಅಂತ.
ಸ್ನೇಹಿತರೆ, ಏನು ಮಂಡ್ಯ ಜಿಲ್ಲೆ ಕೆ ಆರ್ ಪೇಟೆ ತಾಲೂಕು ಬೀರುವಳ್ಳಿ ಗ್ರಾಮದಲ್ಲಿ ಪ್ರಗತಿಪರ ರೈತರಾದಂಥ ನಮ್ಮ
ಶಿವರಾಮೇಗೌಡರು.
ಶಿವರಾಮೇಗೌಡರು ನಮ್ಮ ಬೋರ್ವೆಲ್ ರೀಚಾರ್ಜನ್ನು ಮಾಡಲಿಕ್ಕೆ ಬರುತ್ತಾ, ಮತ್ತು ನಾವು ನೀರಿನ ವ್ಯವಸ್ಥೆಗೆ ಏನೆಲ್ಲ ಮಾಡ್ಬೋದು ಅಂತೇಳಿ ಇವತ್ತು ಕರೆದಿದ್ರು. ನಾವು ಬೋರ್ವೆಲ್ಲನ್ನು ನೋಡೋದ್ರ ಜೊತೆಯಲ್ಲಿ ಇಲ್ಲಿ ಇವರ ಮೂರುವರೆ ನಾಲ್ಕು ಎಕರೆ ತೋಟದಲ್ಲಿ ಕೃಷಿ ಹೊಂಡಕ್ಕೆ ಕೂಡ ಜಾಗವನ್ನು ನೋಡ್ತಾ ಇದ್ದೀವಿ. ಏನು ಈ ತೆಂಗಿನ ಮರವನ್ನು ನೋಡ್ತಾ ಇದ್ದೀವಿ, ಇದು ಸ್ವಲ್ಪ ತಗ್ಗಿನಲ್ಲಿದೆ. ಇದ್ರ ಪಕ್ಕದಲ್ಲೇ ಈ ಬೇಲಿ ಆಚೆ ಹಳ್ಳ ಕೂಡ ಹರಿದೋಗಿದೆ. ಇಲ್ಲಿ ಒಂದು ಕೃಷಿ ಹೊಂಡವನ್ನು ಮಾಡಿದ್ರೆ ಇವರಿಗೆ ಶಾಶ್ವತವಾಗಿ ಬೇಸಿಗೆಯಲ್ಲಿ ನೀರನ್ನು ಹಿಡಿದಿಟ್ಕೊಳ್ಳೋಕ್ಕಾಗುತ್ತೆ ಅಂತೇಳಿ ಒಂದು ಯೋಜನೆಯನ್ನು ರೂಪಿಸ್ತಾ ಇದ್ದೀವಿ ಸ್ನೇಹಿತರೆ. ಜೊತೆಯಲ್ಲಿ ಇವ್ರದ್ದು ಮೂರು ಬೋರ್ವೆಲ್ಗಳಿದೆ. ಆ ಮೂರು ಬೋರ್ವೆಲ್ಗಳಲ್ಲೂ ಕೂಡ ಕೆರೆ ಪಕ್ಕದಲ್ಲಿರೋದ್ರಿಂದ ಕೆರೆ ತುಂಬಿದಾಗ ಏನಾಗುತ್ತೆ, ಇಲ್ಲಿ ನೀರು ಉಕ್ಕಿ ಬರುತ್ತೆ. ನಾವು ರೀಚಾರ್ಜ್ ಮಾಡ್ತಕ್ಕಂಥದ್ದು ಮಳೆಗಾಲದಲ್ಲಿ, ಆದರೆ ಮಳೆಗಾಲದಲ್ಲಿ ಇಲ್ಲಿ ನೀರು ಒಳಗೆ ಬೋರ್ವೆಲ್ ಒಳಗಡೆ ತಗೊಳ್ಳೋದಕ್ಕೆ ಬದಲಾಗಿ ಮೇಲ್ಗಡೆ ಉಕ್ಕಿ ಬರೋದ್ರಿಂದ ನಮಗೆ ರೀಚಾರ್ಜ್ ಮಾಡಲಿಕ್ಕೆ ಬೋರ್ವೆಲ್ನಲ್ಲಿ ಕಷ್ಟ ಆಗುತ್ತೆ. ಸರ್ ಹೇಳ್ದಾಗೆ ಒಂದು ಬೋರ್ವೆಲ್ನ ಡೆಡ್ ಆಗಿದೆ ಅಂತೇಳಿ ಪೂರ್ತಿ ಮುಚ್ಚಿಬಿಟ್ಟಿದ್ದಾರೆ. ಆ ಒಂದು ಬೋರ್ವೆಲ್ನ ರೀಚಾರ್ಜ್ ಮಾಡಲಿಕ್ಕೆ ನಾವು ಯೋಜನೆಯನ್ನು ಮಾಡ್ಬೋದು. ಜೊತೆ ಜೊತೆಯಲ್ಲಿ ಕೇವಲ ಬೋರ್ವೆಲ್ ರೀಚಾರ್ಜನ್ನು ಮಾಡೋದ್ರ ಜೊತೆಯಲ್ಲಿ ಒಂದು ಕೃಷಿ ಹೊಂಡವನ್ನು ಮಾಡಿ ಸುಮಾರು ಒಂದೂವರೆ ಕೋಟಿ ಲೀಟ್ರಷ್ಟು ನೀರನ್ನ ನಾವಿಲ್ಲಿ ಗುಣಮಟ್ಟದ ಟಾರ್ಪಲ್ನ ಹಾಸಿ ಸ್ಟೋರೇಜ್ ಮಾಡಿದ್ದೆ ಆದರೆ ಖಂಡಿತವಾಗ್ಲೂ ನಮಗೆ ಬೇಸಿಗೆಯಲ್ಲಿ ಏನು ಮೂರ್ನಾಲ್ಕು ತಿಂಗಳು ನೀರು ಬೇಕಾಗುತ್ತೆ. ಆ ನೀರನ್ನ ಇದರಲ್ಲಿ ನಾವು ಸಂಗ್ರಹಿಸಿಟ್ಕೊಳ್ಳೋದಕ್ಕೆ ಆಗುತ್ತೆ. ಆ ಒಂದು ಯೋಜನೆಯನ್ನು ಮಾಡ್ತಾ ಇದ್ದೀವಿ ಸ್ನೇಹಿತರೆ. ಬನ್ನಿ ನೋಡೋಣ ಇನ್ನೇನಿದೆ ಇವ್ರ ತೋಟದಲ್ಲಿ, ಎಲ್ಲೆಲ್ಲಿ ಅವಕಾಶಗಳಿದೆ ಅಂತೇಳಿ ನೋಡೋಣ ಬನ್ನಿ ಸ್ನೇಹಿತರೆ. ಆತ್ಮೀಯ ರೈತ ಬಾಂಧವರೇ, ಇವತ್ತು ಏನು ನಮ್ಮ ಪ್ರಗತಿಪರ ರೈತರು ಮತ್ತು ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದಂಥ ನಾರಾಯಣಗೌಡರು, ಶಿವರಾಮೇಗೌಡರು ಸಾರಿ ಶಿವ ಶಿವರಾಮೇಗೌಡರು ಜಮೀನಿಗೆ ಭೇಟಿ ಕೊಟ್ಟಿದ್ವಿ.
ಶಿವರಾಮೇಗೌಡರು ಶಿವ
ಅವರ ಮೂರು ಬೋರ್ವೆಲ್ಗಳನ್ನ ಪರಿಶೀಲನೆಯನ್ನು ಮಾಡಿದ್ವಿ. ಅವರ ಬೋರ್ವೆಲ್ಲಿ ಒಂದು ಏನಿದೆ ಅಂದರೆ ಮಳೆಗಾಲದಲ್ಲಿ ಸಾಕಷ್ಟು ನೀರು ಬರುತ್ತೆ, ಸಮೀಪದಲ್ಲೇ ಕೆರೆ ಇದೆ. ಕೆರೆ ತುಂಬಿದ ತಕ್ಷಣ ಬೋರ್ವೆಲ್ ಯಾವುದೇ ಮೋಟ್ರ್ ಇಲ್ಲದೆ ತಾನಾಗಿಯೇ ನೀರು ಉಕ್ಕರಿಯುತ್ತೆ. ಇಲ್ಲಿ ಒಂದು ಸಮಸ್ಯೆ ಆಗುತ್ತೆ, ನಾವು ರೀಚಾರ್ಜ್ ಮಾಡ್ತಕ್ಕಂಥದ್ದು ಮಳೆಗಾಲದಲ್ಲೇ ಆಗಿರೋದ್ರಿಂದ ನಮಗೆ ಮಳೆಗಾಲದಲ್ಲಿ ಮಳೆ ನೀರನ್ನ ಅಥವಾ ಕಾಲುವೆ ನೀರನ್ನ ಹರಿಬಿಟ್ರೆ ಬೋರ್ವೆಲ್ ಕೇಸಿಂಗ್ ಪೈಪ್ ಒಳಗಡೆ ರೀಚಾರ್ಜ್ ಆಗಬೇಕಾಗುತ್ತೆ. ಇಲ್ಲಿ ತದ್ವಿರುದ್ಧವಾಗಿದೆ, ಮಳೆಗಾಲದಲ್ಲಿ ಒಳಗಿಂದ ನೀರು ಉಕ್ಕುತ್ತೆ. ಹಾಗಾಗಿ ಈ ಒಂದು ಬೋರ್ವೆಲ್ನ ರೀಚಾರ್ಜ್, ಎರಡು ಬೋರ್ವೆಲ್ಗಳನ್ನ ರೀಚಾರ್ಜ್ ಮಾಡಲಿಕ್ಕೆ ಬರೋದಿಲ್ಲ ಅಂತೇಳಿ ನಾವು ಒಂದು ನಿರ್ಧಾರವನ್ನು ಮಾಡಿದ್ವಿ. ಇವರ ಮತ್ತೊಂದು ಬೋರ್ವೆಲ್ ಇದೆ, ಆ ಬೋರ್ವೆಲ್ನ ನಿಲ್ಲಿಸ್ಬಿಟ್ಟಿದ್ದಾರೆ. ಒಂದು ಇನ್ನೂರೈವತ್ತು ಅಡಿ ಆಳ ಇದೆ ಅಂತ ಹೇಳ್ತಾರೆ. ಆ ಬೋರ್ವೆಲ್ನ ಕಂಪ್ಲೀಟಾಗಿ ಮೋಟ್ರ್ ತೆಗೆದು ನಿಲ್ಲಿಸ್ಬಿಟ್ಟಿದ್ದಾರೆ. ಆ ಒಂದು ಬೋರ್ವೆಲ್ಲಿ ನೀರು ಉಕ್ಕೋದಿಲ್ಲ ಅಂತ ಹೇಳ್ತಾರೆ. ಅದನ್ನು ಕೂಡ ನಾವು ಬೋರ್ವೆಲ್ಲು ರೀಚಾರ್ಜನ್ನು ವರ್ಕ್ ಮಾಡೋದಕ್ಕಿಂತ ಮೊದಲು ಏನು ಈ ಮಳೆ ನೀರು ಹರಿದು ಬರ್ತಾ ಇದೆ ಇದನ್ನು ಕೇಸಿಂಗ್ ಪೈಪಿಗೆ ಮೋಟ್ರ್ ಮೂಲಕ ಪೈಪಿನ ಪೈಪಿನ ಮೂಲಕ ಹರಿಸ್ಬಿಟ್ಟು ಅದೇನಾದರೂ ನಿರಂತರವಾಗಿ ನಾವು ಹೊರಗಡೆಯಿಂದ ಕೊಟ್ಟಂಥ ನೀರನ್ನ ತಗೊಳ್ತಾ ಹೋದರೆ ಆ ಬೋರ್ವೆಲ್ನ ರೀಚಾರ್ಜ್ ಮಾಡೋಣ ಅನ್ನೋ ಒಂದು ನಿರ್ಧಾರಕ್ಕೆ ಬಂದಿದ್ವಿ. ಜೊತೆ ಜೊತೆಯಲ್ಲಿ ಸರ್ದು ಒಂದು ಈ ಒಂದು ಜಮೀನಿನ ಒಂದು ಭಾಗದಲ್ಲಿ ಒಂದಷ್ಟು ತೆಂಗಿನ ಗಿಡ ಇದ್ದಾವೆ. ಒಂದು ಆರೇಳು ತೆಂಗಿನ ಗಿಡಗಳನ್ನು ಅವ್ರು ತೆಗ್ದಿದ್ದೇ ಆದರೆ ಅಲ್ಲಿ ನಾವೊಂದು ಕೃಷಿ ಹೊಂಡವನ್ನು ಮಾಡ್ಬೋದು. ಆ ಕೃಷಿ ಹೊಂಡದಲ್ಲಿ ಸುಮಾರು ಒಂದು ಕೋಟಿ ಒಂದೂವರೆ ಕೋಟಿ ಲೀಟ್ರ್ ನೀರನ್ನ ಹಿಡ್ದಿಡ್ಬೋದು ಅನ್ನೋ ಒಂದು ಸಲಹೆಯನ್ನು ಕೊಟ್ಟಿದ್ದೀವಿ. ಅವರು ಆ ರೀತಿಯಲ್ಲಿ ಟಾರ್ಪಲ್ನ ಹಾಕಿ ಆ ಒಂದು ಕೃಷಿ ಹೊಂಡವನ್ನು ಮಾಡ್ಕೊಂಡಿದ್ದೆ ಆದರೆ ನಮಗೇನು ಬೇಸಿಗೆಯಲ್ಲಿ ಆ ಒಂದು ಮೂರಿಂದ ನಾಲ್ಕು ತಿಂಗಳು ನೀರಿಗೆ ತೊಂದರೆ ಆಗುತ್ತೆ, ಆ ತೊಂದರೆನ ನೀಗಿಸ್ಬೋದು. ಸಂಪೂರ್ಣವಾಗಿ ನೀರಾವರಿ ಯೋಜನೆಯನ್ನು ಮಾಡ್ಕೋಬೋದು, ಯಾರ ಮೇಲೂ ಅವಲಂಬಿತವಾಗದೆ. ಬೇರೆ ಕೆರೆ ನೀರಲ್ಲಿದ್ರೆ ಸಾಕಷ್ಟು ಜನ ಬಳಸ್ತಾರೆ ಮತ್ತು ಬೇಸಿಗೆಯಲ್ಲಿ ಡ್ರೈ ಆಗುತ್ತೆ. ಇಲ್ಲಿ ನಾವು ತಳಕ್ಕೆ ಗುಣಮಟ್ಟದ ಪ್ಲಾಸ್ಟಿಕ್ಕನ್ನು ಬಳಸೋದ್ರಿಂದ ಕಂಪ್ನಿಯವರೇ ಐದರಿಂದ ಹತ್ತು ವರ್ಷ ಗ್ಯಾರಂಟಿ ಕೊಡ್ತಾರೆ ಪ್ಲಾಸ್ಟಿಕ್ಕಿಗೆ. ನಾವು ಒಂದು ಹದಿನೈದು ವರ್ಷದವರೆಗೂ ನಿರೀಕ್ಷೆ ಮಾಡ್ಬೋದು. ಆ ಒಂದು ಕೃಷಿ ಹೊಂಡದ ಪ್ಲಾಸ್ಟಿಕ್ಕು ಹದಿನೈದು ವರ್ಷ ಬಾಳಿಕೆ ಬರುತ್ತೆ. ಹದಿನೈದು ವರ್ಷ ನಾವು ಮೂರುವರೆ ನಾಲ್ಕು ಎಕರೆ ನೀರಾವರಿ ಜಮೀನನ್ನ ಮಾಡಿದ್ರೆ ನಾವು ಮಾಡ್ತಕ್ಕಂಥ ಖರ್ಚು ತುಂಬ ಕಡಿಮೆ ಆಗುತ್ತೆ. ಪೈಸದ ಲೆಕ್ಕ ಬೀಳುತ್ತೆ ಪ್ರತಿ ವರ್ಷಕ್ಕೆ ಬೀಳೋವಂಥದ್ದು ಅಥವಾ ಪ್ರತಿ ಲೀಟ್ರ್ ನೀರಿಗೆ ಬೀಳ್ತಕ್ಕಂಥ ವೆಚ್ಚ ತುಂಬ ಕಡಿಮೆ ಆಗುತ್ತೆ. ಹಾಗಾಗಿ ಬೋರ್ವೆಲ್ ರೀಚಾರ್ಜ್ ಒಂದು ಬೋರ್ವೆಲ್ ಮಾತ್ರ ರೀಚಾರ್ಜ್ ಮಾಡ್ಬೋದು, ಇನ್ನು ಉಳಿದಂತೆ ಕೃಷಿ ಹೊಂಡವನ್ನು ಮಾಡಿ ಅಂತೇಳಿ ಸರಿಗೆ ಸಲಹೆಯನ್ನು ನೀಡ್ತಾ ಇವತ್ತು ಈ ಭಾಗದಲ್ಲಿ ನೀರಾವರಿಗೆ ಒತ್ತು ಕೊಟ್ಟು, ಏನು ನಾವು ಬರೀ ನೀರಾವರಿ ಯೋಜನೆಗೆ ಕಾಯ್ಕೊಂಡು ಕೂತ್ಕೊಳ್ಳೋದು ಅಥವಾ ಬರೀ ಬೋರ್ವೆಲ್ಲಿಗೆ ಕಾಯ್ಕೊಂಡು ಕೂತ್ಕೊಳ್ಳೋದು, ಒಂದು ಬೋರ್ವೆಲ್ ಫೇಲ್ ಆಯಿತು ಅಂತೇಳಿ ಮತ್ತಷ್ಟು ಬೋರ್ವೆಲ್ಗಳನ್ನು ಕೊರೆಸಿ ಭೂಮಿಯನ್ನು ಹಾಳು ಮಾಡಬಾರ್ದು ಅಂತೇಳಿ ಅವರು ಕೂಡ ಶಿಕ್ಷಣ ಕ್ಷೇತ್ರದಲ್ಲಿ ಕೆಲಸ ಮಾಡಿರೋದ್ರಿಂದ ಜನರಿಗೆ ಮಾದರಿ ಆಗಬೇಕು, ಏನಾದರೂ ಒಂದು ವಿನೂತನ ಪ್ರಯೋಗವನ್ನು ಮಾಡಬೇಕು, ಅಂತರ್ಜಲವನ್ನು ಹೆಚ್ಚಿಸಬೇಕು ಅನ್ನೋ ಒಂದು ಪ್ರಯತ್ನವನ್ನು ಮಾಡಿದ್ದಾರೆ. ಹಾಗಾಗಿ ರಾಜ್ಯದ ಜನತೆ ಪರವಾಗಿ, ಎಲ್ಲ ವೀಕ್ಷಕರ ಪರವಾಗಿ ಅವರಿಗೆ ಧನ್ಯವಾದಗಳನ್ನು ಸಲ್ಲಿಸ್ತೀವಿ. ನಿಮ್ಮ ಯೋಜನೆ ಯಶಸ್ವಿಯಾಗಲಿ, ಕೃಷಿ ಹೊಂಡವನ್ನು ಮಾಡಿ. ನಾನು ಕೂಡ ನಿಮ್ಮ ಜೊತೆಯಲ್ಲಿ ಬಂದು ಆ ಕೃಷಿ ಹೊಂಡದ ಕೆಲಸವನ್ನು ಮಾಡಿಸ್ಕೊಡ್ತೀನಿ. ಕೃಷಿ ಹೊಂಡವನ್ನು ಮಾಡಿ ನಿಮ್ಮ ಅಡಿಕೆ ತೋಟ, ತೆಂಗಿನ ತೋಟ, ಎಲ್ಲ ತೋಟವನ್ನು ನೀರಾವರಿಯಾಗಿ ಮಾಡ್ಕೊಳ್ಳಿ ಅಂತೇಳಿ ಕೇಳ್ಕೊಂತೀನಿ.